ಯಾರು ವೀರಪ್ಪನ ತಮ್ಮನಾಗಿದ್ದಾನೆ ನಿನಗೆ ಈ ಜಾಗದ ಬಗ್ಗೆ ಆಗಲಿ ನನ್ನ ಬಗ್ಗೆ ಗೊತ್ತಿಲ್ಲ ಮೊದ್ಲು ಅದನ್ನು ತಿಳ್ಕೊ ನಾನು ಮನೆ ಕೆಲಸ ಎಲ್ಲ ಬಿಟ್ಟು ಇಲ್ಲಿ ಬಂದು ಎಂತ ಮಾಡ್ತಿದ್ದೀರಾ ನಡಿರಿ ಮನೆಗೆ ಏ ಬನ್ನಿ ಸೆಲ್ಫಿ ತೆಗಿಯುವ ಇದ್ರಲ್ಲಿ ಬುಲ್ಲಿನೇ ಕಾಣಿಸ್ತಿಲ್ಲ ಬುಲ್ಲಿ ಕಾಣಿಸ್ತಿಲ್ವಾ ಬ್ರೈಟ್ನೆಸ್ ಜಾಸ್ತಿ ಮಾಡು よいしょ。 Hah? Ki <coughs> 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 A few moments later. <laughs> <laughs> <You're>... <laughs> 우우 <laughs> <laughs>